ಶುಭಾಶಯಗಳು. ನಾವು ಇಲ್ಲಿ ಮುಖ್ಯವಾಗಿ ತೋರಿಸುವುದೇನೆಂದರೆ, ಒಂದು ಶ್ರೀಮಂತ ಕುಟುಂಬ ಹಾಗೂ ಒಂದು ಬಡವ ಕುಟುಂಬ ಇದೆ ಇಲ್ಲಿ. ಆ ಬಡವನ ಮಗಳಾದ ಆ ಬ- ಬಡವನ ಮಗಳನ್ನು ಒಂದು ಶ್ರೀಮಂತ ವ್ಯಕ್ತಿಗೆ ಆ, ದತ್ತು ಕೊಡುವ ಸನ್ನಿವೇಶವನ್ನು ನಾವು ಇಲ್ಲಿ ವ್ಯಕ್ತಪಡಿಸುತ್ತೇವೆ. ಮೊದಲು ನಾನು ನನ್ನ ಹೆಸರು ಅಕ್ಷತಾ. ನಾನು ವಹಿಸುತ್ತಿರುವ ಪಾತ್ರ ಆ, ಬಡವನ ಮಗಳು.
ನನ್ನ ಹೆಸರು ಸುಮಾ. ನಾ ವಹಿಸುತ್ತಿರುವ ಪಾತ್ರ ಗೌಡತಿ, ಅಂದರೆ ಗೌಡತಿ.
ನನ್ನ ಹೆಸರು ಜಗಶ್ರೀ, ನನ್ನ ಪಾತ್ರ ಗೌಡ.
ನನ್ನ ಹೆಸರು ನಾನು ಅಕ್ಷತಾ ಅಣ್ಣ. ನನ್ನ ಹೆಸರು ಸೌಂದರ್ಯ ಕುಪ್ಪಸ್. ನಾನು ವಹಿಸಿಕೊಂಡಿರುವ ಪಾತ್ರ ಬಡುತಿ, ಅಂದರೆ ಬಡವನ ಹೆಂಡತಿ. ನನ್ನ ಹೆಸರು ರಾಜೇಶ್ವರಿ. ನನ್ನ ಪಾತ್ರ ಬಡವ. ಮಾನಸ, ಏ ಮಾನಸ.
ಹೇಳಲಿ, ಏನಾಯಿತು?
ನಮ್ಮ ಮಗಳು ನ- ನಮ್ಮ ಜೀವನ ದರಿದ್ರ. ನಮ್ಮ ಈ ದರಿದ್ರ ಜೀವನದಿಂದ ನಮ್ಮ ಮಗಳನ್ನು ನಾವು ನಮ್ಮ ಮಗಳನ್ನು ಬಲಿ ಕೊಡುವುದು ಬೇಡ. ಇನ್ನು ಎರಡು ದಿನ ನಾವು ಊಟ ಮಾಡದಿದ್ದ. ಇಲ್ಲಿ ನೋಡು, ಇಲ್ಲಿ ನೋಡು, ನ- ನಮ್ಮ ನಮ್ಮ ಮಗಳು ನಮ್ಮಿಂದ ದೂರ ಇದ್ದು ರಾಣಿ ತರ ಇರೋದು ಇಷ್ಟನಾ, ಇಲ್ಲಾಂದ್ರೆ ಇಲ್ಲೇ ನಮ್ಮ ಹತ್ರ ಹಸಿವಿನಿಂದ ಸಾಯೋದು ಇಷ್ಟನಾ, ಹೇಳು.
ರೀ, ಏನಂತೀರ ರೀ? ನನ್ನ ಮಗಳು ಒಂಬತ್ತು ತಿಂಗಳು ಹೊತ್ತು ಹೊತ್ತು ಹಾಕಿ ಸಾಕಿ ಸಲುವಿದ್ದೀನಿ ರೀ. ಏನ್ರಿ, ನನ್ನ ಮಗಳಿಗೆ ಒಂದು ಹೊತ್ತು ಊಟ ಹಾಕಕ್ಕೂ ಆಗಲ್ವೇನ್ರಿ ನಮ್ಗೆ? ನನ್ಗೆ ಬೇಕು ರೀ, ನಾ ಹೇಗೆ ಇರಬೇಕು?
ಅವಳು ಇರುತ್ತಾಳೆ, ನೀನೇನು ಮಾತಾಡಬೇಡ, ಸುಮ್ಮನಿರು.
ನಿನ್ ಸಂಕಟ ನನಗ ಅರ್ಥ ಆಗ್ತದ. ನೀ ಏನು ತಲಿ ಕೆಡಿಸ್ಕೋಬೇಡ, ನಾ ಆಕಿನ್ ಚಲೋತ್ನ್ಯಾಗ ನೋಡ್ಕೋತೀನಿ. ಹೋಗು.
ಅಮ್ಮ.
ಅಮ್ಮ ಬರಲ್ಲಮ್ಮ.
ಮಗಳೇ, ಮಗಳೇ, ಮಗಳೇ.
ಅಮ್ಮ. ಅಮ್ಮ. ಅಣ್ಣ.
ಇಲ್ಲಿ ನೋಡು, ಹೇಳಿದ್ದೆಲ್ಲ ನೆನಪಿದೆ ತಾನೆ? ಇನ್ನು ಮುಂದೆ ಗೌಡರೇ ನಿನ್ನ ಅಪ್ಪ, ಅಪ್ಪ ಅಂತ ಕರಿಬೇಕು. ಅಮ್ಮೋರೇ ನಿನ್ನ ಅಮ್ಮ, ಅಮ್ಮ ಅಂತ ಕರಿಬೇಕು. ಇನ್ಮೇಲೆ ಅದೇ ನಿನ್ನ ಮನೆ, ನೀನ್ ಅಲ್ಲೇ ಚೆನ್ನಾಗಿರ್ಬೇಕು.
ಅಮ್ಮ.
ಅಮ್ಮ ಬರಲ್ಲಮ್ಮ, ಅಣ್ಣನೂ ಬರಲ್ಲ. ನಿನ್ನ ಕ ನಿನ್ನ ಕನಸು ನನಸಾಗಬೇಕು.
ಮಗಳೇ.
ಅಲ್ಲಲ್ಲಿ ಒಳ್ಳೊಳ್ಳೆ ಬಟ್ಟೆ, ಒಳ್ಳೊಳ್ಳೆ ಶಾಲೆ, ಒಳ್ಳೆ ತಿಂಡಿ ಎಲ್ಲ ಕೊಡ್ತಾರೆ. ನಿನ್ನ ನಿನ್ನ ಕನಸು ನನಸಾಗಬೇಕು, ಹೋಗು.
ಬರ್ತೀಯಲ್ಲ ಮಗಳೇ?
ಅಮ್ಮ, ಮಗಳೇ,
ಬಾ ಇಲ್ಲಿ.
ಅಮ್ಮ, ಅಳ್ಬೇಡಮ್ಮ.
ಮಗಳೇ.
ಮಗಳೇ,
ಅಮ್ಮ, ಅಳ್ಬೇಡಮ್ಮ. ನಾನು ನಿಂಗೆ ಅಣ್ಣಂಗೆ ಬಟ್ಟೆ, ಹಾಗೆ ಅಮ್ಮ ನಿಂಗೆ ಊಟ, ಅಪ್ಪಂಗೆ ಊಟ ಎಲ್ಲರಿಗೂ ತಗೊಂಡ್ಬರ್ತೀನಿ. ಅಳ್ಬೇಡಮ್ಮ.
ಮಗಳೇ, ಮಗಳೇ.
ಅಳ್ಬೇಡಮ್ಮ. ಅಳ್ಬೇಡಮ್ಮ.
ಅಣ್ಣ, ಅಣ್ಣ, ಹೋಗಿ ಬರ್ತೀನಣ್ಣ.
ತಗೋ ಶಿವಪ್ಪ, ನಾವು ಹೋಗಿ ಬರ್ತೀವಿ. ಹಂಗೆ ನನ್ನ ಮಗಳನ್ನ ಮನೆಗೆ ಕರ್ಕೊಂಡು ಹೋಗೋಣ ಬರೋ.
ಏನ್ರಿ, ಮಗಳನ್ನ ರಕ್ತ ಕೊಟ್ಟು ಸಾಕ್ತೀನಿ ಅಂತ ಹೇಳಿದ್ರಲ್ರಿ, ಎಲ್ಲಿ ನನ್ನ ಮಗಳು? ಮಾರೇ ಬಿಟ್ರಲ್ರಿ. ಏನಕ್ಕೆ ರೀ? ನನ್ನ ಮಗಳನ್ನು ಸಾಕಕ್ಕೆ ಆಗ್ತಿಲ್ರೇನ್ರಿ ನಮ್ಗೆ? ನನ್ನ ಮಗಳು ನಮ್ಗೆ ಬೇಕು ರೀ.
ಸಮಾಧಾನ ಮಾಡ್ಕೊ ಮಾನಸ, ಸಮಾಧಾನ ಮಾಡ್ಕೊ.
ಈಗ ಹದಿನೈದು ದಿನಗಳ ನಂತರ ಏನಾಗುತ್ತೆ ಎಂದು ನೋಡೋಣ.
ಅಮ್ಮ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೊ ಅಮ್ಮ. ತಗೋ, ನೀರ್ ಕುಡಿ. ತಗೊಳಪ್ಪ, ನಿಮ್ಮಮ್ಮನಿಗೆ ಮಾತ್ರೆ ಕೊಡು. ತಗೋ ಅಮ್ಮ, ಮಾತ್ರೆ ಆದ್ರೂ ತಗೋ. ಅಪ್ಪ ಮಾತ್ರೆ ತಂದು ಕೊಟ್ಟೋದ್ರು.
ಆ ಮಾತ್ರೆಯನ್ನ ಬಿಸಾಕು.
ನೀನ್ ಒಳಗ್ ಹೋಗು. ಮಾನ್ಸ, ಮಾತ್ರೆ ತಗೋ ಮಾನ್ಸ. ಮಾತ್ರೆ ತಗೊಳ್ಳಿಲ್ಲ ಅಂದ್ರೆ ನಿನ್ನ ಕಾಯಿಲೆ ಹೇಗೆ ವಾಸಿ ಆಗುತ್ತೆ? ಮಾತ್ರೆ ತಗೋ.
ಏನ್ರಿ, ನನ್ನ ಕ ನನ್ನ ನನ್ನ ಪರಿಸ್ಥಿತಿಗೆ ನನ್ನ ಮತ್ತೇನು ಅಂತ ನಿಮ್ಗೆ ಗೊತ್ತಿಲ್ವೇನ್ರಿ?
ನನಗೂ ಗೊತ್ತು ಮಾನ್ಸ, ಅವಳು ನನಗೂ ಮಗಳು, ನನಗೂ ನೋವಿದೆ. ತಗೋ, ಮಾತ್ರೆ ತಗೋ.
ಏನ್ರಿ, ನನಗ್ ಮಾತ್ರೆ ಎಲ್ಲ ಬೇಡ, ನನಗೆ ಮಗಳು ಬೇಕು.
ನಮ್ಮ ಮಗಳು ಈಗ ಬರಲ್ಲ ಮಾನ್ಸ, ಅವಳು ಬರೋದು ನಾವು ಸತ್ತಾಗ ಮಾತ್ರ.
ಏನ್ರಿ ಹಿಂಗಂತೀರಾ? ಇನ್ನೂ ಎರಡ್ ದಿನ ಬಿಟ್ರೆ ನಾನೇ ಸತ್ತೋಗ್ತೀನಿ.
ಮಾನ್ಸ, ಮಕ್ಕಳ ತರ ಹಠ ಮಾಡ್ಬೇಡ, ಅವಳು ಬರೋದಿಲ್ಲ ಈಗ.
ಏನ್ರಿ, ಆದ್ರೂ ನಿಮಗ್ ಗೊತ್ತಿದೆ, ತಾಯಿ ಮಗಳ ಪ್ರೀತಿಗೆ ಯಾರೂ ನಿಲ್ಲಲ್ಲ ಅಂತ ನಿಮಗ್ ಗೊತ್ತಿದೆ ರೀ.
ಮಾನ್ಸ, ಹೇಳಿದ್ದನ್ನೇ ಹೇಳ್ಬೇಡ, ಚಿಕ್ಕ ಮಕ್ಕಳ ತರ ಹಠ ಮಾಡ್ಬೇಡ.
ನನ್ ಮಗಳು ನಮ್ಗೆ ಬೇಕು ರೀ.
ಬರಲ್ಲ ನಮ್ಮ ಮಗಳು.
ಮಗಳೇ, ಮಗಳೇ, ಮಗಳೇ,
ಅಮ್ಮ, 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 ಅಮ್ಮ.
ಮಗಳೇ, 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 ಹೆಂಗಿದ್ಯಮ್ಮ? ಹೆಂಗಿದ್ಯಾ?
ನೀನ್ಯಾಕಮ್ಮ ಇಲ್ಲಿಗೆ ಬಂದೆ?
ಇಲ್ಲ, ನನ್ನ ಅಮ್ಮ ಬೇಕು.
ನಿನ್ನಮ್ಮ ಇವರೆಲ್ಲ ಅಲ್ಲಿದ್ದಾರೆ ನಿಮ್ಮಮ್ಮ.
ಏನ್ರಿ, ನಮ್ಮ ಮಗಳು ಏನ್ರಿ?
ಇಲ್ಲ, ನಿಮ್ಮಮ್ಮ ಇಲ್ಲಿಲ್ಲ, ಹೋಗು ನೀನು.
ಇವಳೇ ನಮ್ಮಮ್ಮ, ಇವಳೇ ನಮ್ಮಮ್ಮ.
ನಿನ್ ಮನೆ ಅಲ್ಲಿದೆ, ಹೋಗು.
ಇಲ್ಲ, ನಾವು ಹೋಗಲ್ಲ.
ಇಲ್ಲ, ನೀನು ಹೋಗು.
ಇಲ್ಲ, ನಾನು ಹೋಗಲ್ಲ.
ಹೇಳಿದ್ರೆ ಅರ್ಥ ಆಗಲ್ವಾ?
ಎಷ್ಟು ಹೊಡಿತೀಯ? ಹೊಡಿಯಪ್ಪ.
ನನ್ನ
ಹೋಗು ಅಂತ ಮಾತ್ರ ಹೇಳ್ಬೇಡ.
ನನಗೆ ನಾನು ಇಲ್ಲೇ ಇರೋಕೆ.
ಇಷ್ಟ, ನಾ ಇಲ್ಲೇ ಇರ್ತೀನಿ. ದಯವಿಟ್ಟು ಅಪ್ಪ, ನಿಮ್ ಕೈ ಮುಗಿತೀನಿ, ಪ್ಲೀಸ್.
ನಿನ್ ಮನೆ ಅಲ್ಲಿದೆ, ಹೋಗು. ಏನೋ ಗೊತ್ತಾಗದೆ ಬಂದ್ಬಿಟ್ಟಿದ್ದಾಳೆ ಗೌಡ್ರೆ. ನಿಮ್ ಬಗ್ಗೆನೇ ಹೇಳ್ತಿದ್ಲು, ಅಲ್ಲಿ ಚೆನ್ನಾಗಿ ನೋಡ್ಕೋತಿದ್ದಾರೆ, ಖುಷಿಯಾಗಿದ್ದೀನಿ ಅಂತ. ಹೋಗು.
ಇಲ್ಲ.
ಮಗಳೇ, ಹೋಗು ಬಾ.
ಇಲ್ಲ, ಅವಳಾಗೆ ಬಂದಿಲ್ಲ, ನಾವಾಗೆ ಕಳ್ಸಿದ್ದು ಅವಳಿಗೆ.
ಕ್ಷಮಿಸಿಬಿಡು ಶಿವಪ್ಪ, ದುಡ್ಡಿದ್ರೆ ಏನ್ ಬೇಕಾದ್ ಮಾಡ್ಬೋದಂತ ಅಹಂಕಾರದಿಂದ ಇದ್ದೆ.
ಗೌಡ್ರೆ,
ಎಷ್ಟೇ ದುಡ್ಡಿದ್ರು ನಿನ್ ಮಗಳ ಬೆಲೆಯನ್ನು ಕಟ್ಟಕ್ಕಾಗ್ಲಿಲ್ಲ. ದೇವ್ರು ನನಗೆ ಸಾಕಷ್ಟು ದುಡ್ಡು ಕೊಟ್ಟಿದ್ದಾನೆ, ಆದ್ರೆ ಮಕ್ಕಳನ್ನು ಕೊಟ್ಟಿಲ್ಲ. ಮಕ್ಕಳನ್ನಾದ್ರೂ ಕೊಟ್ಟಿದ್ರೆ ಮಕ್ಕಳ ಬೆಲೆಯನ್ನಾದ್ರೂ ಅರ್ಥ ಮಾಡ್ಕೊಳ್ತಿದ್ದೇನೇನೋ.
ಆ ಹದಿನೈದು ದಿನ ಆ ಮಗು ಸಂಕಟ ಪಟ್ಟಿದ್ದು ನೋಡಕ್ಕಾಗ್ಲಿಲ್ಲ. ಕಣ್ಣಿಗೆ ನಿದ್ದೆ ಇಲ್ಲ, ಊಟ ಇಲ್ಲ, ಅಮ್ಮ ಅಮ್ಮ ಅಂತ ಕನ್ಮರ್ಸ್ತಿತ್ತು. ನಾ ಎಷ್ಟೇ ಪ್ರಯತ್ನ ಪಟ್ರು ಆ ಬದಲಾಯಿಸಕ್ ಸಾಧ್ಯವಾಗ್ಲಿಲ್ಲ.
ನಾವಿನ್ನು ಬರ್ತೀವಿ ಶಿವಪ್ಪ.
ಒಂದು ನಿಮಿಷ ಇರಿ ಗೌಡ್ರೆ. ತಗೊಳ್ಳಿ ನಿಮ್ಮ ರೊಕ್ಕ. ಇದ್ರಲ್ಲಿರೋ ಒಂದು ರೂಪಾಯಿನೂ ನಾನು ಖರ್ಚು ಮಾಡಿಲ್ಲ. ಈ ದುಡ್ಡು ನೋಡ್ದಾಗೆಲ್ಲ ನನ್ನ ಮಗಳ ಮಕಾನೇ ನೆನಪಾಗ್ತಿತ್ತು ನಂಗೆ.
ನಿನ್ನ ಒಳ್ಳೆತನ ನಿನಗೆ ದೇವ್ರು ಒಳ್ಳೇದ್ ಮಾಡ್ತಾನೆ. ಇಷ್ಟು ವರ್ಷದಿಂದ ನೀನ್ ನೋಡ್ಕೊತ ಬಂದ್ರು ನಿನ್ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತ ಮನಸ್ಸು ಕೂಡ ಬರಲಿಲ್ಲ. ನಾಳೆ ಬಾ, ನಿನ್ಗೊಂದು ಕೆಲಸದ ವ್ಯವಸ್ಥೆ ಮಾಡ್ತೇನೆ.
ನಾಳೆಯಿಂದ ನಾನು ನಿಮ್ಮ ಮನೆಯಲ್ಲಿ ಪಾತ್ರೆ ಬಳಸ್ತೀನಿ, ಬಟ್ಟೆ ಒಗಿತೀನಿ, ಎಲ್ಲ ಕೆಲಸ ನಾನೇ ಮಾಡ್ತೀನಿ ಯಜಮಾನ್ರೆ.
ಇದನ್ನೆಲ್ಲ ನೀ ಯಾಕೆ ಮಾಡ್ತೀಯಮ್ಮ? ಇದೆಲ್ಲ ನೀನ್ ಮಾಡ್ಬಾರ್ದು, ನೀ ಹೋಗು.
ಮಗಳೇ, ಒಂದೇ ಒಂದ್ಸಲ ನನ್ನ ಅಮ್ಮ ಅಂತ ಕರೀತೀಯ ಮಗಳೇ?
ಆಯ್ತು ಅಮ್ಮ.
ನಾವೇನ್ ಬರ್ತೀವಿ ಶಿವಪ್ಪ.
ಅಪ್ಪ, ನಾನು ಇನ್ ಮುಂದೆ ಎಲ್ಲೂ ಹೋಗಲ್ಲ, ಇದೇ ನನ್ನ ಮನೆ, ಇದೇ ನನ್ನಮ್ಮ.
ಎಲ್ಲಿಯೂ ಹೋಗ್ಬೇಡ ಮಗಳೇ, ನಮ್ ಜೊತೆನೇ ಇರು.
ಅಣ್ಣ, ಒಂದು ಆಟ ಆಡೋಣ. ಉಪ್ಪಿನಕಾಯಿ ಎಲ್ಲ ಕಲಸಿ, ಇದು ಅಪ್ಪನ ತುತ್ತು, ಇದು ಅಮ್ಮನ ತುತ್ತು, ಇದು ತಂಗಿ ತುತ್ತು. ನೋಡಿದ್ರಲ್ಲ, ಇದೇ ಅನ್ಸುತ್ತೆ ಒಂದು ತಾಯಿ ಪ್ರೀತಿ ಮುಂದೆ ಏನೂ ಇಲ್ಲ ಅಂತ. ಆ, ಎಷ್ಟೇ ನಾವು ದುಡ್ಡು ಕೊಟ್ಟರು ಏನಾದ್ರೂ ಗಳಿಸ್ಕೋಬಹುದು, ಆದ್ರೆ ಒಂದು ತಾಯಿನ ಹಾಗೆ ಒಂದು ತಾಯಿ ಪ್ರೀತಿನ ಪ್ರೀತಿ ಮಧ್ಯೆ ನಾವು ಏನೂ ಭೇದ ಮಾಡೋಕ್ ಆಗೋದಿಲ್ಲ, ಆ, ಅವ್ರನ್ನ ದೂರ ಪಡ್ಸೋಕ್ಕೂ ಆಗೋದಿಲ್ಲ ಅಂತ ಒಂದು ಒಂದು ಸ್ಕಿಟ್ ಮುಖಾಂತರ ಹೇಳಿದೀವಿ. ಆ, ಇಷ್ಟು ಹೇಳಿ ನಮ್ಮ ಸ್ಕಿಟ್ ಮುಗಿಸ್ತೀವಿ.